ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಪಂಚಮ ಸ್ಕಂದದಲ್ಲಿ ಶುಕಮುನಿಯು ಪರೀಕ್ಷಿದ್ರಾಜನಿಗೆ ನರಕ ಯಾತನೆಗಳನ್ನು ತಿಳಿಸಿದುದು ಎಂಬ ಇಪ್ಪತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಪರೀಕ್ಷಿದ್ರಾಜನು ಶುಕಮುನಿಯನ್ನು ಕುರಿತು, ಓ ಮಹರ್ಷಿ, ಹಿಂದೆ ಹೇಳಿದ ಲೋಕಗಳೆಲ್ಲವೂ ಸುಖ ದುಃಖಗಳ ತಾರತಮ್ಯದಿಂದ ಒಂದಕ್ಕೊಂದು ವಿಲಕ್ಷಣವಾಗಿರುವುದೆಂದು ಹೇಳಿದೆಯಲ್ಲವೇ? ಅದು ಹೇಗೆ? ಜೀವಾತ್ಮರು ಫಲಾಪೇಕ್ಷೆಯಿಂದ ನಡೆಸತಕ್ಕ ಒಂದೇ ವಿಧವಾದ ಪ್ರವೃತ್ತಿ ಧರ್ಮದಿಂದ ಈ ಲೋಕಗಳನ್ನು ಹೊಂದುವಾಗ ಕೆಲವರಿಗೆ ಸುಖವು, ಕೆಲವರಿಗೆ ದುಃಖವು, ಬೇರೆ ಕೆಲವರಿಗೆ ಸುಖ ದುಃಖಗಳು ಮಿಶ್ರವಾಗಿಯೂ ಬರುವುದು ಹೇಗೆ? ಈ ವಿಷಯವನ್ನು ನನಗೆ ವಿವರಿಸಿ ತಿಳಿಸಬೇಕು ಎಂದನು. ಅದಕ್ಕೆ ಆ ಶುಕನು, ರಾಜೇಂದ್ರ ಕೇಳು, ಸತ್ವ ರಜಸ್ತಮೋ ಗುಣಗಳ ತಾರತಮ್ಯದಿಂದ ಜೀವಾತ್ಮರಲ್ಲಿ ಸಾತ್ವಿಕರೆಂದು, ರಾಜಸರೆಂದು, ತಾಮಸರೆಂದು ಮೂರು ಭೇದಗಳುಂಟು. ಅದರಂತೆಯೇ ಅವರ ಶ್ರದ್ಧೆಯು ಈ ಸತ್ವಾದಿ ಗುಣಗಳಿಂದ ಮೂರು ಬಗೆಯಾಗಿ ಬೇರ್ಪಡುವವು. ಆಯಾ ಜೀವಾತ್ಮರಲ್ಲಿರುವ ಗುಣಗಳಿಗೆ ತಕ್ಕಂತೆ ಅವರ ಬುದ್ಧಿಯು, ಅವರವರು ನಡೆಸತಕ್ಕ ಕಾರ್ಯಗಳು ಮೂರು ವಿಧವಾಗಿರುವವು. ಇವುಗಳ ತಾರತಮ್ಯವನ್ನು ಅನುಸರಿಸಿಯೇ ಅವರವರಿಗೆ ಬೇರೆ ಬೇರೆ ಲೋಕ ಪ್ರಾಪ್ತಿಯುಂಟಾಗಿ ಅಲ್ಲಲ್ಲಿ ಅನುಭವಿಸತಕ್ಕ ಕರ್ಮ ಫಲಗಳು ಬೇರ್ಪಡುವವು. ಧರ್ಮ ಕಾರ್ಯಗಳ ಧರ್ಮ ಕಾರ್ಯಗಳಾದರೂ ಕೂಡ ಆಯಾ ಕಾರ್ಯಗಳನ್ನು ನಡೆಸತಕ್ಕವರ ಗುಣ ಸ್ವಭಾವಗಳ ಮತ್ತು ಅವರ ಶ್ರದ್ಧಾಭಕ್ತಿಗಳ ತಾರತಮ್ಯವನ್ನು ಅನುಸರಿಸಿ ಸುಖ ಅನುಭವದಲ್ಲಿ ಹೇಗೆ ತಾರತಮ್ಯವನ್ನು ಉಂಟು ಮಾಡುವವು, ಹಾಗೆಯೇ ನಿಷಿದ್ಧ ಕಾರ್ಯಗಳಿಗೂ ಕೂಡ ತಮೋಗುಣ ಪ್ರಚುರವಾದ ಶ್ರದ್ಧಾ ಭಕ್ತಿಗಳಿಂದ ನಡೆಸಿದ ಕಾರ್ಯಗಳಿಗೆ ತಕ್ಕಂತೆ ದುಃಖದಲ್ಲಿಯೂ ತಾರತಮ್ಯವನ್ನು ಉಂಟು ಮಾಡುವುದು. ರಾಜೇಂದ್ರ, ಜ್ಞಾನವೆಂಬುದು ಅನಾದಿಯಾಗಿ ಅನುಸರಿಸಿ ಬರುವುದು. ಇದು ತಮೋಗುಣ ಮೂಲಕವಾದುದು. ಈ ಅಜ್ಞಾನದಿಂದ ಮಾಡತಕ್ಕ ಕರ್ಮಗಳು ಹಲವು ಬಗೆಯಾಗಿರುವುದರಿಂದ ಆ ಕರ್ಮ ಫಲಗಳಾದ ದುರ್ಗತಿಗಳು ಅಸಂಖ್ಯಾತವಾಗಿರುವವು. ಅವೆಲ್ಲವನ್ನೂ ಪೂರ್ತಿಯಾಗಿ ಹೇಳುವುದು ಸಾಧ್ಯವಲ್ಲ. ಅವುಗಳಲ್ಲಿ ವಿಶೇಷ ದುಃಖಕರವಾದ ಕೆಲವು ಗತಿಗಳನ್ನು ಮಾತ್ರ ವರ್ಣಿಸುವೆನು ಕೇಳು ಎಂದನು. ಅದಕ್ಕೆ ಆ ರಾಜನು, ಮುನೀಂದ್ರ, ಹಾಗಿದ್ದರೆ ನರಕ ಗತಿಗಳೆಲ್ಲವೂ ಕೇವಲ ದುಃಖ ಪ್ರಚುರವಾಗಿರುವುದೆಂದು ಹೇಳುವರಷ್ಟೇ. ಆ ನರಕವೆಂಬುದು ಈ ಭೂಮಿಯಲ್ಲಿಯೇ ಅಡಗಿರುವ ಬೇರೆ ಪ್ರದೇಶಗಳೇ, ಅಥವಾ ಈ ಮೂರು ಲೋಕಗಳಿಗಿಂತಲೂ ಹೊರಗಿರುವುವೇ, ಅಥವಾ ಈ ಮೂರು ಲೋಕದ ಅಂತರಾಳದಲ್ಲಿ ಇರುವವೇ? ಈ ಸಂಗತಿಯನ್ನು ವಿಸ್ತರಿಸಿ ಹೇಳಬೇಕು ಎಂದನು. ಅದಕ್ಕೆ ಆ ಶುಕಮುನಿಯು, ರಾಜೇಂದ್ರ, ಆ ನರಕವೆಂಬುದು ಈ ಬ್ರಹ್ಮಾಂಡದಲ್ಲಿಯೇ ಅಂತರ್ಗತವಾಗಿರುವುದು. ಅದು ಈ ಭೂಮಂಡಲದ ಕೆಳಗೆ ಅಂಡ ಜಲಕ್ಕೆ ಮೇಲಾಗಿ ಇರುವುದು. ಈ ಭೂಮಂಡಲಕ್ಕೆ ದಕ್ಷಿಣ ದಿಕ್ಕಿನಲ್ಲಿ ಅಗ್ನಿಶ್ವಾತ್ತರೆ ಮೊದಲಾದ ಪಿತೃಗಣಗಳುಂಟು. ಇವರು ತಮ್ಮ ತಮ್ಮ ಕುಲದವರ ಶ್ರೇಯಸ್ಸಿಗಾಗಿ ಆಶೀರ್ವಾದಗಳನ್ನು ಮಾಡುತ್ತಾ ಉತ್ತಮವಾದ ಸಮಾಧಿ ಯೋಗದಲ್ಲಿರುವರು. ಈ ಪಿತೃದೇವತೆಗಳಿಗೆ ಪತಿಯಾದ ಸೂರ್ಯಪುತ್ರನಾದ ಯಮನು ಭಗವದಾಜ್ಞೆಯನ್ನು ಅನುಸರಿಸಿ ತನ್ನ ಪರಿವಾರಗಳೊಡನೆ ಅಲ್ಲಿರುವನು. ಭೂಲೋಕದಲ್ಲಿ ಮರಣ ಹೊಂದಿದವರನ್ನು ತನ್ನ ಭಟರ ಮೂಲಕವಾಗಿ ತನ್ನಲ್ಲಿಗೆ ಕರೆತರಿಸಿಕೊಂಡು ಅವರವರು ಮಾಡಿದ ಪಾಪ ಕಾರ್ಯಗಳಿಗೆ ತಕ್ಕ ದಂಡನೆಯನ್ನು ವಿಧಿಸುತ್ತಿರುವನು. ಅದನ್ನೇ ನರಕವೆನ್ನುವರು. ಕೆಲವರು ಈ ನರಕಗಳನ್ನು ಇಪ್ಪತ್ತೊಂದು ವಿಧವಾಗಿ ಹೇಳುವರು. ಅವುಗಳ ಆಕಾರ, ಹೆಸರು, ಲಕ್ಷಣ ಮುಂತಾದವುಗಳನ್ನು ಕ್ರಮವಾಗಿ ಹೇಳುವೆನು ಕೇಳು. ಇವಕ್ಕೆ ತಾಮಿಸ್ರ, ಅಂಧತಾಮಿಸ್ರ, ರೌರವ, ಮಹಾರೌರವ, ಕುಂಭೀಪಾಕ, ಕಾಲಸೂತ್ರ, ಅಸಿಪತ್ರವನ, ಸೂಕರಮುಖ, ಅಂಧಕೂಪ, ಕ್ರಿಮಿಭೋಜನ, ಸಂದಂಶ, ತೋರ್ಮಿ, ವರ ವಜ್ರಕಂಟಕ, ಶಾಲ್ಮಲಿ, ವೈತರಣಿ, ಪಯೋ ಪೂಯೋಧ, ಪ್ರಾಣರೋಧ, ವಿಶಸನ, ಲಾಲಾಭಕ್ಷ, ಸಾರಮೇಯಾದನ, ಅವೀಚಿ, ಆಯಃಪಾನಗಳೆಂದು ಹೆಸರು. ಇವಲ್ಲದೆ ಕ್ಷಾರಕರ್ದಮ, ರಕ್ಷೋಗಣ ಭೋಜನ, ಶೂಲಪ್ರೋತ, ದಂ ದಂದಶೂಕ, ಅವಟರು ನಿರೋಧನ, ಪರ್ಯಾವರ್ತನ, ಸೂಚಿಮುಖಗಳೆಂಬ ಇವೇಳು ಸೇರಿ ಇಪ್ಪತ್ತೆಂಟು ನರಕಗಳಿರುವವು. ಇವುಗಳಲ್ಲಿ ಅನುಭವಿಸತಕ್ಕ ನಾನಾ ವಿಧ ದುಃಖಗಳಿಗೂ ಯಾತನೆಗಳಿಗೂ ಪಾರವೇ ಇಲ್ಲ. ಆದುದರಿಂದ ಇವೆಲ್ಲವೂ ಯಾತನಾ ಭೂಮಿಗಳೆನಿಸುವವು. ಯಾವನು ಈ ಲೋಕದಲ್ಲಿ ಮತ್ತೊಬ್ಬರ ಹರಣವನ್ನಾಗಲಿ ಹಣವನ್ನಾಗಲಿ ಮಕ್ಕಳನ್ನಾಗಲಿ ಸ್ತ್ರೀಯರನ್ನಾಗಲಿ ಅಪಹರಿಸುವನು ಅಂಥವನು ಮಹಾಭಯಂಕರವಾದ ಯಮದೂತರಿಂದ ಯಮಪಾಶದಲ್ಲಿ ಬಿಗಿಯಲ್ಪಟ್ಟು ತಾಮಿಸ್ರವೆಂಬ ನರಕದಲ್ಲಿ ನೂಕಲ್ಪಡುವನು. ಇದರಲ್ಲಿ ಬಿದ್ದ ಜೀವನು ತಿನ್ನುವುದಕ್ಕೆ ಅನ್ನವಿಲ್ಲದೆ, ಕುಡಿಯುವುದಕ್ಕೆ ನೀರಿಲ್ಲದೆ, ಹಸಿವು ಬಾಯಾರಿಕೆಗಳಿಂದ ಪೀಡಿತನಾಗಿ ಭಯಂಕರವಾದ ಯಾತನೆಗಳನ್ನು ಅನುಭವಿಸುವನು. ಆಗಾಗ ಯಮಭಟರು ದಂಡ ಪ್ರಹಾರಗಳಿಂದ ಹೊಡೆಯುವರು, ಆಗಾಗ ಹೆದರಿಸುವರು. ದೊಡ್ಡ ದೊಡ್ಡ ಬಂಡೆಗಳನ್ನು ತಂದು ಮೇಲೆ ಹಾಕುವರು. ಅಂಧಕಾರಮಯವಾದ ಆ ನರಕದಲ್ಲಿ ಈ ವಿಧವಾದ ಹಿಂಸೆಗಳೆಲ್ಲವನ್ನು ಅನುಭವಿಸುತ್ತಾ ಆಗಾಗ ಮೂರ್ಛೆ ಬೀಳುತ್ತಿರುವನು. ಯಾವಾಗ ಮತ್ತೊಬ್ಬ ಪುರುಷನನ್ನು ವಂಚಿಸಿ ಆತನ ಹೆಂಡಿರು ಮಕ್ಕಳನ್ನಾಗಲಿ ಧನವನ್ನಾಗಲಿ ಅನುಭವಿಸುವನು, ಅವನು ಅಂಧತಾಮಿಸ್ರವೆಂಬ ನರಕದಲ್ಲಿ ತಳ್ಳಲ್ಪಡುವನು. ಇದರಲ್ಲಿ ಬಿದ್ದವನು ಕೂಡ ಅನೇಕ ಯಾತನೆಗಳನ್ನು ಅನುಭವಿಸುತ್ತಾ ಆ ಹಿಂಸೆಯನ್ನು ತಡೆಯಲಾರದೆ ಮೂರ್ಛಿತನಾಗಿ ಕಣ್ಣು ಕಾಣದೆ ಬುಡವನ್ನು ಕಡಿದ ಮರದಂತೆ ಕೆಳಗೆ ಬಿದ್ದು ಬಿಡುವನು. ಇದರಿಂದಲೇ ಈ ನರಕವನ್ನು ಅಂಧತಾಮಿಸ್ರವೆಂದು ಹೇಳುವರು. ಯಾವನು ನಾನು ನನ್ನದು ಎಂಬ ಅಹಂಕಾರ ಮಮಕಾರಗಳಿಂದ ಕೇವಲ ಕುಟುಂಬ ಪೋಷಣೆಯಲ್ಲಿದ್ದು ಇತರ ಭೂತಗಳಿಗೆ ದ್ರೋಹ ಮಾಡುವನು, ಅವನು ಶೀಘ್ರ ಕಾಲದಲ್ಲಿಯೇ ಆ ಕುಟುಂಬಾದಿಗಳೆಲ್ಲವನ್ನೂ ಅಗಲಿ ತನ್ನ ಪಾಪಕ್ಕೆ ಫಲವಾಗಿ ತಾನಾ ತಾನೊಬ್ಬನೇ ರೌರವವೆಂಬ ನರಕದಲ್ಲಿ ಬಿದ್ದು ಯಮಭಟರಿಂದ ಅನೇಕ ಯಾತನೆಗಳನ್ನು ಅನುಭವಿಸುವನು. ಮತ್ತು ಅವನು ಈ ಮೊದಲು ಯಾವ ಯಾವ ಪ್ರಾಣಿಗಳನ್ನು ಯಾವ ಯಾವ ವಿಧದಿಂದ ಹಿಂಸಿಸಿದ್ದನು ಅವೆಲ್ಲವೂ ರೂರುಗಳೆಂಬ ಒಂದು ಬಗೆಯ ಕ್ರೂರ ಜಂತುಗಳಾಗಿ ಬಂದು ಮೊದಲೇ ಯಮಯಾತನೆಗಳಲ್ಲಿ ಸಿಕ್ಕಿ ಸಂಕಟ ಪಡುತ್ತಿರುವ ಆತನನ್ನು ಅದೇ ವಿಧದಿಂದ ಹಿಂಸಿಸುವವು. ರಾಜ, ರೂರುಗಳೆಂದರೆ ಮಹಾಸರ್ಪಗಳಿಗಿಂತಲೂ ಕ್ರೂರ ಸ್ವಭಾವವುಳ್ಳ ಒಂದು ಬಗೆಯ ಜಂತುಗಳು. ಇವುಗಳಿಂದ ತುಂಬಿರುವುದರಿಂದಲೇ ಆ ನರಕವನ್ನು ರೌರವವೆಂದು ಹೇಳುವರು. ಮಹಾರೌರವವೆಂಬ ನರಕದಲ್ಲಿಯೂ ಇದೇ ವಿಧವಾದ ಯಾತನೆಗಳುಂಟು. ಇದರಲ್ಲಿ ಮತ್ತೊಂದು ವಿಶೇಷವೇನೆಂದರೆ, ಇದರಲ್ಲಿ ಇರತಕ್ಕ ರುರುಗಳು ಹಿಂಸಿಸುವುದು ಮಾತ್ರವಲ್ಲದೆ ಆ ನರಕದಲ್ಲಿ ಬಿದ್ದವನ ಮಾಂಸವನ್ನು ಕಿತ್ತು ತಿನ್ನುವವು. ಯಾವನು ಈ ಲೋಕದಲ್ಲಿ ತನ್ನ ಹೊಟ್ಟೆ ಹೊರೆಯುವುದರಲ್ಲಿಯೇ ಆತುರವುಳ್ಳವನಾಗಿ ಇತರ ಪ್ರಾಣಿಗಳಲ್ಲಿ ಸ್ವಲ್ಪ ಮಾತ್ರವೂ ಮರುಕವಿಲ್ಲದೆ ಪಶು ಪಕ್ಷ ಪಕ್ಷಿ ಮೃಗಾದಿಗಳ ಮಾಂಸವನ್ನು ಪರ್ವ ಪಕ್ವ ಮಾಡಿ ತಿನ್ನುವನು, ಅಂತಹ ಕ್ರೂರನು ರಾಕ್ಷಸ ಜಾತಿಗಿಂತಲೂ ಹೀನನಾಗಿ ಯಮದೂತರಿಂದ ಕುಂಭೀಪಾಕವೆಂಬ ನರಕದಲ್ಲಿ ತಳ್ಳಲ್ಪಡುವನು. ಅಲ್ಲಿ ಅವನನ್ನು ಯಮಭಟರು ಕಾದ ಎಣ್ಣೆಯ ಕೊಪ್ಪರಿಗೆಯಲ್ಲಿ ಹಾಕಿ ಪಚನ ಮಾಡುವುದರಿಂದ ಇದಕ್ಕೆ ಕುಂಭೀಪಾಕವೆಂದು ಹೆಸರು. ಯಾವನು ಈ ಲೋಕದಲ್ಲಿ ತಾಯ್ತಂದೆಗಳ ವಿಷಯದಲ್ಲಿಯಾಗಲಿ ಬ್ರಾಹ್ಮಣರ ವಿಷಯದಲ್ಲಿಯಾಗಲಿ ದ್ರೋಹವನ್ನು ಎಣಿಸುವನು, ಅವನು ಕಾಲಸೂತ್ರವೆಂಬ ನರಕದಲ್ಲಿ ತಳ್ಳಲ್ಪಡುವನು. ಇದು ಹತ್ತು ಸಾವಿರ ಯೋಜನಗಳ ಸುತ್ತಳತೆಯುಳ್ಳ ಒಂದು ತಾಮ್ರದ ತೊಟ್ಟಿಯಂತಿದ್ದು, ಕೆಳಗೆ ಅಗ್ನಿಜ್ವಾಲೆಯಿಂದಲೂ ಮೇಲೆ ಸೂರ್ಯ ತಾಪದಿಂದಲೂ ಯಾವಾಗಲೂ ತಪ್ತವಾಗಿರುವುದು. ಇದರಲ್ಲಿ ಬಿದ್ದವನ ಶರೀರವು ಕೆಳಗೆ ಬೆಂಕಿಯ ಕಾವಿನಿಂದಲೂ ಮೇಲೆ ಸೂರ್ಯನ ಬಿಸಿಲಿನಿಂದಲೂ ಒಳಗೆ ಹಸಿರು ಬಾಯಾರಿಕೆಗಳಿಂದಲೂ ಬೆಂದು ಬೆಂಡಾಗುತ್ತಿರುವುದರಿಂದ ಈ ಸಂಕಟವನ್ನು ತಡೆಯಲಾರದೆ ಆ ಮನುಷ್ಯನು ಒಂದು ಸ್ಥಿತಿಯಲ್ಲಿರದೆ ಒಮ್ಮೆ ಮಲಗುವನು, ಒಮ್ಮೆ ನಿಲ್ಲುವನು, ನಾನಾ ಕಡೆಗಳಿಗೂ ಓಡುವನು, ಅಯ್ಯೋ ನನ್ನನ್ನು ಬಿಡಿರಿ ಎಂದು ಮೊರೆಯಿಡುವನು. ಈ ರೀತಿಯಾಗಿ ಒಂದು ಹಸುವಿನ ಮೈಯಲ್ಲಿ ಎಷ್ಟು ಕೂದಲುಗಳುಂಟೋ ಸಂವತ್ಸರಗಳವರೆಗೆ ಈ ಸಂಕಟಗಳನ್ನೆಲ್ಲ ಅನುಭವಿಸುತ್ತಿರುವನು. ಹೇಗೆ ಬಹುಕಾಲದವರೆಗೆ ಕಷ್ಟದಲ್ಲಿ ಇರಬೇಕಾದುದರಿಂದಲೇ ಇದಕ್ಕೆ ಕಾಲಸೂತ್ರವೆಂದು ಹೆಸರು. ಯಾವನು ತನಗೆ ರೋಗಾದಿ ಬಾಧೆಗಳೊಂದು ಇಲ್ಲದಿದ್ದಾಗಲೂ ವೇದೋಕ್ತಗಳಾದ ತನ್ನ ವರ್ಣಾಶ್ರಮ ಧರ್ಮಗಳನ್ನು ನಡೆಸದೆ ಪಾಷಂಡಿಗಳ ಮತವನ್ನು ಹಿಡಿದು ತನ್ನ ಮನಸ್ಸಿಗೆ ತೋರಿದಂತೆ ನಡೆಯುವನು, ಅವನು ಅಸಿಪತ್ರ ವನವೆಂಬ ನರಕದಲ್ಲಿ ಬೀಳುವನು. ಅಲ್ಲಿ ಯಮಭಟರು ಅವನನ್ನು ಕೊರಡೆಗಳಿಂದ ಹೊಡೆಯುವರು. ಆ ಬಾಧೆಯನ್ನು ತಡೆಯಲಾರದೆ ನಾನಾ ದಿಕ್ಕುಗಳಿಗೆ ಓಡುವನು. ಹೀಗೆ ಓಡುವಾಗ ಎಲಗಿನಂತೆ ಎರಡು ಪಾರ್ಶ್ವಗಳಲ್ಲಿಯೂ ತೀಕ್ಷ್ಣವಾದ ಅಲಗುಳ್ಳ ತಾಳೆಯ ಪೊದರುಗಳಲ್ಲಿ ಬಿದ್ದು ಮೈಯೆಲ್ಲವೂ ಹರಿದು ಅಯ್ಯೋ ಕೆಟ್ಟೆನೋ ಕೆಟ್ಟೆನೋ ಎಂದು ಕೂಗುತ್ತಾ ಅಲ್ಲಲ್ಲಿ ಮೂರ್ಛೆ ಬೀಳುವನು. ಹೀಗೆ ತನ್ನ ಸ್ವಧರ್ಮವನ್ನು ಬಿಟ್ಟವನು ಪಾಷಂಡಿಗಳ ಧರ್ಮಕ್ಕೆ ಯೋಗ್ಯವಾದ ಫಲವನ್ನೇ ಅನುಭವಿಸುವನು. ಈ ಲೋಕದಲ್ಲಿ ಯಾವ ರಾಜನು ಅಥವಾ ರಾಜಪುರುಷನು ನಿರಪರಾಧಿಗಳಿಗೆ ಶಿಕ್ಷೆಯನ್ನು ಮಾಡುವನು ಅಥವಾ ಬ್ರಾಹ್ಮಣರಿಗೆ ಶರೀರ ದಂಡನೆಯನ್ನು ಮಾಡುವನು, ಅಂತಹ ಪಾಪಿಯು ಸೂಕರ ಮುಖವೆಂಬ ನರಕದಲ್ಲಿ ಬೀಳುವನು. ಅಲ್ಲಿ ಯಮಭಟರು ಅವನ ದೇಹವನ್ನು ಕಬ್ಬಿನ ಗಾಣದಲ್ಲಿ ಕಬ್ಬನ್ನು ಹಿಂಡುವಂತೆ ಹಿಂಡುವರು. ಈ ಬಾಧೆಯನ್ನು ತಡೆಯಲಾರದೆ ಆ ಪಾಪಿ ಜೀವನು ದೀನ ಧ್ವನಿಯಿಂದ ಕೂಗುವನು. ಮೊದಲು ತನ್ನಿಂದ ಪೀಡಿತರಾದವರು ಹೇಗೆ ಮೂರ್ಛಿತರಾದರೋ ಹಾಗೆಯೇ ತಾನು ಮೂರ್ಛೆ ಹೊಂದುವನು. ಈ ನರಕದಲ್ಲಿ ಹಂದಿಯ ಮೂತಿಯುಳ್ಳ ಕೆಲವು ಕೆಲವು ಕ್ರೂರ ಜಂತುಗಳು ಈ ಹಿಂಸೆಯನ್ನು ಮಾಡುವುದರಿಂದ ಇದಕ್ಕೆ ಸೂಕರ ಮುಖವೆಂದು ಹೆಸರು. ಯಾವನು ಇತರ ಭೂತಗಳಿಗೆ ಹಿಂಸೆಯಾಗುವುದು ಎಂಬ ತಿಳುವಳಿಕೆ ಇದ್ದಾಗಲೂ ಪರರಿಗೆ ತಮ್ಮಿಂದಾಗುವ ಬಾಧೆಯನ್ನು ತಿಳಿಯಲಾರದೆ ರಕ್ತಪಾನಾದಿಗಳಿಂದಲೇ ಬದುಕತಕ್ಕ ಸೊಳ್ಳೆ, ತಿಗಣೆ ಮುಂತಾದವುಗಳ ಮೇಲೆ ಕೋಪಿಸಿ ಹಿಂಸೆಯನ್ನು ಮಾಡುವನು, ಅವನು ಆ ಭೂತದ್ರೋಹಕ್ಕೆ ಫಲವಾಗಿ ಅಂಧಕೂಪವೆಂಬ ನರಕದಲ್ಲಿ ಬೀಳುವನು. ಆ ನರಕದಲ್ಲಿ ಬಿದ್ದ ಮನುಷ್ಯನು ಪೂರ್ವದಲ್ಲಿ ತನ್ನಿಂದ ಹಿಂಸಿಸಲ್ಪಟ್ಟ ಆಯಾ ಜಂತುಗಳಿಂದಲೇ ಹಿಂಸಿಸಲ್ಪಡುತ್ತಾ ಕ್ಷಣ ಕಾಲವು ನೆಮ್ಮದಿಯಿಂದ ಮಲಗಲಾರದೆ ನಿಂತಲ್ಲಿ ನಿಲ್ಲದೆ ರೋಗಪೀಡಿತವಾದ ಶರೀರದಲ್ಲಿ ಬಿದ್ದು ತೊಳಲುವ ಜೀವನಂತೆ ಅಂಧಕಾರದಲ್ಲಿ ಬಿದ್ದು ಸಂಕಟಪಡುವನು. ಈ ನರಕವು ಗಾಢಾಂಧಕಾರದಿಂದ ತುಂಬಿದ ಹಾಳು ಬಾವಿಯಂತಿರುವುದರಿಂದ ಇದಕ್ಕೆ ಅಂಧಕೂಪವೆಂದು ಹೆಸರು. ರಾಜೇಂದ್ರ, ಈ ಲೋಕದಲ್ಲಿ ಯಾವನು ಭಿಕ್ಷೆಯಿಂದಾಗಲಿ ದೈವಾಧೀನವಾಗಿಯಾಗಲಿ ತನಗೆ ಸಿಕ್ಕಿದ ಅನ್ನವನ್ನು ಅತಿಥಿಗಳಿಗೆ ಕೊಡದೆ ತಾನೊಬ್ಬನೇ ಭುಜಿಸುವನು, ಯಾವನು ಪಂಚಮಹಾಯಜ್ಞಾದಿಗಳನ್ನು ನಡೆಸದೆ ಆಹಾರವನ್ನು ತಿನ್ನುವನು, ಅವನು ಪರಲೋಕದಲ್ಲಿ ಅನೇಕ ಕ್ರಿಮಿಗಳಿಂದ ತುಂಬಿ ಲಕ್ಷ ಯೋಜನ ವಿಸ್ತಾರವುಳ್ಳ ಕ್ರಿಮಿ ಭೋಜನವೆಂಬ ಕುಂಡದಲ್ಲಿ ಬೀಳುವನು.
ಇದರಲ್ಲಿ ಬಿದ್ದವನು ಅಲ್ಲಿನ ಹುಳಗಳ ಗುಂಪಿನಲ್ಲಿ ತಾನೂ ಒಂದು ಹುಳುವಿನಂತೆ ಒದ್ದಾಡುವನು. ಆ ಕ್ರಿಮಿಗಳನ್ನೇ ಭಕ್ಷಿಸುವವನು. ಆ ಕ್ರಿಮಿಗಳಿಂದಲೇ ತಾನು ಆಗಾಗ ಕಚ್ಚಿ ತಿನ್ನಲ್ಪಡುವನು. ಆ ಕುಂಡವು ಎಷ್ಟು ಯೋಜನಗಳ ವಿಸ್ತಾರವುಂಟೋ ಅಷ್ಟು ವರುಷಗಳವರೆಗೆ ದುಃಖವನ್ನು ಅನುಭವಿಸುತ್ತಿರುವನು. ಅಯ್ಯೋ, ಆಗ ಅವನ ಕಷ್ಟವನ್ನು ಕೇಳಬೇಕೇ? ತಾನು ಹಿಂದೆ ಅತಿಥಿಗಳನ್ನು ಆದರಿಸದೆ ಹೋದುದಕ್ಕಾಗಿ, ಪಂಚಮಹಾಯಜ್ಞಗಳನ್ನು ನಡೆಸದೆ ಹೋದುದಕ್ಕಾಗಿ ಬಹಳ ಪಶ್ಚಾತ್ತಾಪಪಟ್ಟು ಕೊರಗುತ್ತಿರುವನು. ಯಾವನು ಈ ಲೋಕದಲ್ಲಿ ತನಗೆ ಯಾವ ವಿಧವಾದ ವಿಪತ್ತು ಇಲ್ಲದಿರುವಾಗಲೂ ಕಳ್ಳತನದಿಂದಾಗಲಿ ಬಲಾತ್ಕಾರದಿಂದಾಗಲಿ ಬ್ರಾಹ್ಮಣರ ಅಥವಾ ಇತರರ ಹಿರಣ್ಯ ರತ್ನಾದಿಗಳನ್ನು ಕೈಸೇರಿಸಿಕೊಳ್ಳುವನು, ಅವನನ್ನು ಯಮಭಟರು ಸಂದಂಶವೆಂಬ ನರಕದಲ್ಲಿ ನೂಕಿ ಕೆಂಪಗೆ ಕಾಯಿಸಿದ ಕಬ್ಬಿಣದ ಇಕ್ಕುಳದಿಂದ ಅವನ ದೇಹವನ್ನು ಕೀಳುವರು. ಇದರಿಂದಲೇ ಈ ನರಕಕ್ಕೆ ಸಂದಂಶವೆಂದು ಹೆಸರು. ಲೋಕದಲ್ಲಿ ಪುರುಷನು ತನಗೆ ಯೋಗ್ಯಳಲ್ಲದ ಸ್ತ್ರೀಯನ್ನಾಗಲಿ, ಹೆಂಗಸು ತನಗೆ ಯೋಗ್ಯನಲ್ಲದ ಪುರುಷನನ್ನಾಗಲಿ ಭೋಗಿಸಿದರೆ ಅವರನ್ನು ಯಮಭಟರು ಸೂರ್ಮಿ ಎಂಬ ನರಕದಲ್ಲಿ ನೂಕಿ ಉರಿಯುತ್ತಿರುವ ಲೋಹದ ಕಂಬವನ್ನು ಆಲಿಂಗನ ಮಾಡಿಸಿ ಕೊರಡೆಗಳಿಂದ ಹೊಡೆಯುವರು. ಇಲ್ಲಿ ಯಾವನು ಲೋಭ ಬುದ್ಧಿಯಿಂದ ಯೋಗ್ಯತಾ ಯೋಗ್ಯತೆ ಯೋಗ್ಯತಾ ಅಯೋಗ್ ಯೋಗ್ಯತೆಗಳನ್ನು ಅಂದರೆ ಯೋಗ್ಯತೆ ಅಯೋಗ್ಯತೆಗಳನ್ನು ವಿಚಾರಿಸದೆ ಸೇವಿಸಬಾರದವರನ್ನು ಸೇವಿಸುವನು, ಅವನನ್ನು ಯಮಭಟರು ವಜ್ರಕಂಟಕ ಶಾಲ್ಮಲಿ ಎಂಬ ನರಕಕ್ಕೆ ತಳ್ಳಿ ಅಲ್ಲಿ ವಜ್ರದಂತೆ ದೃಢವಾದ ಮುಳ್ಳುಗಳುಳ್ಳ ಶಾಲ್ಮಲಿ ವೃಕ್ಷದ ಮೇಲೇರಿಸಿ ಅವನ ಸರ್ವಾವಯವಗಳು ಹರಿದು ಹೋಗುವಂತೆ ಹಿಂಸಿಸುವರು. ಇಲ್ಲಿ ಯಾವ ರಾಜರು ಅಥವಾ ರಾಜಭಟರು ತಾವು ವೈದಿಕ ಧರ್ಮ ಮಾರ್ಗವನ್ನು ಮೀರುವುದಲ್ಲದೆ ತಮ್ಮ ಪ್ರಜೆಗಳನ್ನು ಅದೇ ವಿಧವಾಗಿ ಬಲಾತ್ಕರಿಸುವರು, ಅವರು ವೈತರಣಿ ಎಂಬ ನರಕದಲ್ಲಿ ಬೀಳುವರು. ನರಕಕ್ಕೆ ಸುತ್ತಿನ ಕಂದಕದಂತಿರುವ ಆ ನದಿಯಲ್ಲಿ ಮೊಸಳೆ, ಮೀನು ಮುಂತಾದ ಜಲಜಂತುಗಳೆಲ್ಲವೂ ಸುತ್ತಿ ಮುತ್ತಿ ಅವನ ದೇಹವನ್ನು ಕಿತ್ತು ತಿನ್ನುವವು. ಹೀಗೆ ನಾನಾ ಕಡೆಗಳಲ್ಲಿ ಕ್ರೂರ ಜಂತುಗಳು ಕಿತ್ತು ತಿನ್ನುತ್ತಿದ್ದರು. ಆ ಪಾಪಿ ಜೀವನು ತನ್ನ ಪಾಪಶೇಷದಿಂದ ಪ್ರಾಣ ವಿಯೋಗವನ್ನು ಹೊಂದದೆ ಬಹುಕಾಲದವರೆಗೆ ಆ ಚಿತ್ರಹಿಂಸೆಯನ್ನೇ ಅನುಭವಿಸುತ್ತಿರುವನು. ಆಗ ತಾನು ಹಿಂದೆ ಮಾಡಿದ ಪಾಪಗಳನ್ನು ನೆನೆಸಿಕೊಂಡು ಪಶ್ಚಾತ್ತಾಪದಿಂದ ಕೊರಗುವನು. ಮತ್ತು ಮಲಮೂತ್ರಗಳು, ಕೀವು, ಕೊಬ್ಬು, ಕೆನ್ನೀರು, ರಕ್ತ, ಕೂದಲು, ಉಗುರು, ಎಲುಬು ಮುಂತಾದ ಕಶ್ಮಲಗಳಿಂದ ತುಂಬಿದ ಆ ನದಿಯ ಹಳ್ಳದಲ್ಲಿ ಹೊರಳುತ್ತಿರುವನು. ಈ ಲೋಕದಲ್ಲಿ ತಾನು ಉತ್ತಮ ಜಾತಿಯಲ್ಲಿ ಹುಟ್ಟಿರುವಾಗಲೂ ಯಾವನು ನೀಚ ಜಾತಿಯ ಹೆಂಗಸನ್ನು ಪರಿಗ್ರಹಿಸಿ ಶೌಚಾಚಾರಗಳನ್ನು ಬಿಟ್ಟು ನಾಚಿಕೆಯಿಲ್ಲದೆ ಮೃಗಜಾತಿಯಂತೆ ಸ್ವೇಚ್ಛಾಚಾರಿಯಾಗಿ ಪ್ರವರ್ತಿಸುವನು, ಅವನು ಪರಲೋಕದಲ್ಲಿ ಕೀವಿನಿಂದಲೂ ಮಲಮೂತ್ರಗಳಿಂದಲೂ ಶ್ಲೇಷ್ಮದಿಂದಲೂ ಜೊಲ್ಲಿನಿಂದಲೂ ತುಂಬಿದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಾ ಆ ಕಶ್ಮಲಗಳನ್ನೇ ಭಕ್ಷಿಸುತ್ತಿರುವನು.
ಹೀಗೆ ಕೇವಲ ಕಶ್ಮಲಗಳಿಂದ ತುಂಬಿರುವುದರಿಂದ ಈ ನರಕಕ್ಕೆ ಪುಯೋಧವೆಂದು ಹೆಸರು. ಈ ಲೋಕದಲ್ಲಿ ಯಾವನು ಬ್ರಾಹ್ಮಣಾದಿ ವರ್ಣದಲ್ಲಿ ಹುಟ್ಟಿದ್ದಾಗಲೂ ಕತ್ತೆ, ನಾಯಿ ಮುಂತಾದವುಗಳನ್ನು ಸಾಕುತ್ತಾ ಜನಗಳು ಯಾತ್ರಾರ್ಥವಾಗಿ ಹೋಗಿ ಬರತಕ್ಕ ಪುಣ್ಯ ತೀರ್ಥಗಳಿಲ್ಲದ ಕಡೆಗಳಲ್ಲಿಯೂ ನಿಷ್ಕಾರಣವಾಗಿ ಬೇಟೆಯಾಡಿ ಮೃಗಗಳನ್ನು ಕೊಲ್ಲುವನು, ಅವನು ಸತ್ತ ಮೇಲೆ ಪ್ರಾಣ ನಿರೋಧವೆಂಬ ನರಕದಲ್ಲಿ ತಳ್ಳಲ್ಪಡುವನು. ಅವನನ್ನು ಅಲ್ಲಿ ಯಮಭಟರು ಬಾಣಗಳಿಂದ ಹೊಡೆದು ಪ್ರಾಣ ವಿಯೋಗವಾಗುವಂತೆ ಪೀಡಿಸುವರು. ಈ ಲೋಕದಲ್ಲಿ ಯಾವನು ಜನಗಳನ್ನು ವಂಚಿಸುವುದಕ್ಕಾಗಿಯೂ ದಂಭಕ್ಕಾಗಿಯೂ ಯಜ್ಞಗಳನ್ನು ಆರಂಭಿಸಿ ಆ ನೆವದಿಂದ ಪಶುಗಳನ್ನು ಕೊಲ್ಲುವನು, ಅವನು ಸತ್ತ ಮೇಲೆ ವೈಶಸನವೆಂಬ ನರಕದಲ್ಲಿ ಬೀಳುವನು. ಅಲ್ಲಿ ಅವನನ್ನು ಯಮಭಟರು ಯಜ್ಞ ಪಶುಗಳನ್ನು ಗುದ್ದಿ ಕೊಲ್ಲುವಂತೆ ಪೀಡಿಸುತ್ತಿರುವರು. ಈ ಲೋಕದಲ್ಲಿ ಯಾವನು ಕಾಮಾತುರನಾಗಿ ತನ್ನ ಕೈ ಹಿಡಿದ ಹೆಂಡತಿಗೆ ತನ್ನ ರೇತಸ್ಸನ್ನು ಕುಡಿಸುವನು, ಅವನು ಪರಲೋಕದಲ್ಲಿ ಲಾಲಾ ಭಕ್ಷ್ಯವೆಂಬ ನರಕದಲ್ಲಿ ತಳ್ಳಲ್ಪಡುವನು. ಅಲ್ಲಿ ಯಮದೂತರು ಇವನನ್ನು ರೇತಸ್ಸಿನಿಂದ ತುಂಬಿದ ಕಾಲುವೆಯಲ್ಲಿ ನೂಕಿ ಆ ರೇತಸ್ಸನ್ನೇ ಕುಡಿಸುವರು. ಈ ಲೋಕದಲ್ಲಿ ಯಾವನು ಇತರರ ಮನೆಗೆ ಬೆಂಕಿಯನ್ನಿಡುವನು, ಯಾವನು ವಿಷಪ್ರಯೋಗದಿಂದ ಮತ್ತೊಬ್ಬರನ್ನು ಕೊಲ್ಲುವನು, ಯಾವನು ತಾನು ರಾಜನ ಕಡೆಯವನೆಂಬ ಅಧಿಕಾರ ಮದದಿಂದ ದಯಾಶೂನ್ಯನಾಗಿ ಪಟ್ಟಣಗಳಲ್ಲಿಯೂ ಹಳ್ಳಿಗಾಡುಗಳಲ್ಲಿಯೂ ವಾಸಮಾಡುವ ಪ್ರಜೆಗಳನ್ನು ಇತರ ಪ್ರಾಣಿಗಳನ್ನು ಪೀಡಿಸುವನು, ಇಂಥವರೆಲ್ಲರೂ ಸತ್ತ ಮೇಲೆ ಸಾರಮೇಯಾದನವೆಂಬ ನರಕದಲ್ಲಿ ಬೀಳುವರು. ಅಲ್ಲಿ ಅವರನ್ನು ವಜ್ರದಂತೆ ದೃಢವಾದ ಕೋರೆಗಳುಳ್ಳ ಏಳುನೂರ ಇಪ್ಪತ್ತು ನಾಯಿಗಳು ಆತುರದಿಂದ ಮೇಲೆ ಬಿದ್ದು ಕಚ್ಚಿ ಕಚ್ಚಿ ತಿನ್ನುವವು. ಈ ಲೋಕದಲ್ಲಿ ಯಾವನು ಸುಳ್ಳು ಸಾಕ್ಷ್ಯವನ್ನು ಹೇಳುವನು, ವರ್ತಕ ವ್ಯವಹಾರಗಳಲ್ಲಿ ಯಾವನು ಸುಳ್ಳಾಡುವನು, ಅವನು ಸತ್ತ ಮೇಲೆ ಅವೀಚಿ ಎಂಬ ನರಕಕ್ಕೆ ತಳ್ಳಲ್ಪಡುವನು. ಇದರಲ್ಲಿ ಯಮದೂತರು ಅವನನ್ನು ನೂರು ಯೋಜನಗಳ ಎತ್ತರದಿಂದ ಪರ್ವತ ಶಿಖರದ ಮೇಲೆ ತಲೆ ಕೆಳಗಾಗಿ ಬೀಳುವಂತೆ ಎತ್ತಿ ಹಾಕುವರು. ಇಲ್ಲಿನ ನೆಲವೆಲ್ಲವೂ ಕೇವಲ ಶಿಲಾಮಯವಾಗಿಯೂ ನಿರ್ಜಲ ಪ್ರದೇಶವಾಗಿಯೂ ಇರುವುದು. ಇದಕ್ಕಾಗಿಯೇ ಇದನ್ನು ಅವೀಚಿ ಎಂದು ಹೇಳುವರು. ಹೀಗೆ ಮೇಲಿಂದ ಕೆಳಕ್ಕೆ ಬೀಳುವ ಪಾಪಿಯ ಶರೀರವು ಎಳ್ಳು ಕಾಳಷ್ಟು ತುಂಡು ತುಂಡಾಗಿ ಹರಿಯುತ್ತಾ ಬಂದರು ಅವನು ಸಾಯದೆ ಆಗಾಗ ಇದೇ ವಿಧವಾದ ಚಿತ್ರಹಿಂಸೆಯನ್ನೇ ಅನುಭವಿಸುತ್ತಿರುವನು. ಈ ಲೋಕದಲ್ಲಿ ಬ್ರಾಹ್ಮಣನಾಗಲಿ, ಬ್ರಾಹ್ಮಣ ಸ್ತ್ರೀಯಾಗಲಿ, ಕೃತನಿಷ್ಠರಾದ ಇತರ ವರ್ಣದವರಾಗಲಿ ಮದ್ಯಪಾನವನ್ನು ಮಾಡಿದರು, ಕ್ಷತ್ರಿಯನಾಗಲಿ ವೈಶ್ಯನಾಗಲಿ ತಮಗೆ ನಿಷಿದ್ಧವಾದ ಸೋಮಪಾನವನ್ನು ಮಾಡಿದರು ಅವರೆಲ್ಲರೂ ಆಯಃಪಾನವೆಂಬ ನರಕದಲ್ಲಿ ಬೀಳುವರು. ಇವರನ್ನು ಯಮಭಟರು ಕೆಳಕ್ಕೆ ಕೆಡಹಿ ಅವರ ಎದೆಯ ಮೇಲೆ ಕಾಲೂರಿ ನಿಂತು ಕಾಯಿಸಿ ಕರಗಿಸಿದ ಕಬ್ಬಿಣವನ್ನು ಬಾಯಿಗೆ ಹುಯ್ಯುವರು. ಇಲ್ಲಿ ಯಾವನು ವಿದ್ಯೆಯಲ್ಲಿಯೂ ಆಚಾರದಲ್ಲಿಯೂ ವರ್ಣಾಶ್ರಮಗಳಲ್ಲಿಯೂ ತನಗಿಂತಲೂ ಉತ್ತಮರಾದವರನ್ನು ಅವಮಾನಿಸುವನು, ಅವನು ಕ್ಷಾರ ಕರ್ದಮವೆಂಬ ನರಕದಲ್ಲಿ ತಲೆ ಕೆಳಗಾಗಿ ಬಿದ್ದು ಕೊನೆ ಮೊದಲಿಲ್ಲದ ಯಾತನೆಗಳನ್ನು ಅನುಭವಿಸುವನು. ಈ ಲೋಕದಲ್ಲಿ ಯಾವ ಪುರುಷನಾಗಲಿ ಇಲ್ಲವೇ ಸ್ತ್ರೀಯಾಗಲಿ ದುರ್ಗಿ, ಕಾಳಿ ಮುಂತಾದ ದೇವತೆಗಳ ಪೂಜೆಗಾಗಿ ನರಬಲಿಯನ್ನು ಕೊಡುವರು, ಅವರು ರಕೋಗಣವೆಂಬ ಕ್ಷೋಗಣವೆ ಭೋಜನವೆಂಬ ರಕೋಗಣ ಭೋಜನವೆಂಬ ನರಕದಲ್ಲಿ ನೂಕಲ್ಪಡುವರು. ಅಲ್ಲಿ ಇಲ್ಲಿ ಮೊದಲು ಆ ಪಾಪಿಗಳಿಂದ ಕೊಲ್ಲಲ್ಪಟ್ಟ ನರ ಪಶುಗಳೇ ಅಲ್ಲಿ ರಾಕ್ಷಸರಾಗಿ ಬಂದು ಕೊಲೆಗಾರರಂತೆ ಅವರನ್ನು ಶಸ್ತ್ರಗಳಿಂದ ಕಡಿದು ಅವರ ರಕ್ತವನ್ನು ಹೀರುತ್ತಾ ಹಿಂದೆ ತಮ್ಮನ್ನು ಬಲಿ ಕೊಡುವಾಗ ಅವರು ಹೇಗೆ ಸಂತೋಷದಿಂದ ಆ ಕಾಳಿಯ ಮುಂದೆ ಕುಣಿದಾಡಿದರು, ಅದರಂತೆಯೇ ಅಟ್ಟಹಾಸದಿಂದ ನಗುತ್ತಾ ಹಾಡಿ ಹಾಡಿ ಕುಣಿಯುವರು. ಈ ಲೋಕದಲ್ಲಿ ಯಾವನು ಕಾಡುಗಳಲ್ಲಿ ನಿರಪರಾಧಿಗಳಾಗಿ ಜೀವಿಸುತ್ತಿರುವ ಪ್ರಾಣಿಗಳಿಗೆ ಆಸೆ ತೋರಿಸಿ ಹಿಡಿದು ಅವುಗಳನ್ನು ವಿನೋದಕ್ಕಾಗಿ ಸೂಜಿಯಿಂದ ಚುಚ್ಚುವುದು, ದಾರದಲ್ಲಿ ಕಟ್ಟುವುದು, ಇವೇ ಮೊದಲಾದ ಚೇಷ್ಟೆಗಳಿಂದ ಹಿಂಸಿಸುವರು, ಅವರು ಸತ್ತ ಮೇಲೆ ಶೂಲಪ್ರೋತವೆಂಬ ನರಕದಲ್ಲಿ ಬಿದ್ದು ಹಿಂದೆ ತಾವು ಇತರ ಪ್ರಾಣಿಗಳನ್ನು ಹಿಂಸಿಸಿದ ರೀತಿಯಲ್ಲಿಯೇ ಶೂಲಾದಿಗಳಲ್ಲಿ ಸಿಕ್ಕಿಸಲ್ಪಟ್ಟು ಅನೇಕ ಯಾತನೆಗಳನ್ನು ಅನುಭವಿಸುತ್ತಾ ಹಸಿವು ಬಾಯಾರಿಕೆಗಳಿಂದ ತತ್ತರಿಸುವರು. ಮತ್ತು ಅಲ್ಲಿ ಸೂಜಿಯಂತೆ ತೀಕ್ಷ್ಣವಾದ ಕೊಕ್ಕುಳ್ಳ ಹದ್ದು, ಕಾಗೆ, ಕೊಕ್ಕರೆ ಮುಂತಾದ ಜಂತುಗಳಿಂದ ಕುಕ್ಕಲ್ಪಡುತ್ತಾ ಮೈಯೆಲ್ಲವೂ ಹರಿದು ಆಗ ತಮ್ಮ ಪೂರ್ವದ ಪಾಪಕಾರ್ಯವನ್ನು ನೆನೆಸಿಕೊಂಡು ಕೊರಗುವರು. ಈ ಲೋಕದಲ್ಲಿ ಯಾರು ಸರ್ಪಗಳಂತೆ ಕ್ರೂರ ಸ್ವಭಾವವುಳ್ಳವರಾಗಿ ಇತರ ಪ್ರಾಣಿಗಳಿಗೆ ಭಯವನ್ನು ಉಂಟು ಮಾಡುವರು, ಅವರು ದಂದಶೂಕವೆಂಬ ನರಕದಲ್ಲಿ ಬೀಳುವರು. ಅಲ್ಲಿ ಐದು ಹೆಡೆಯುಳ್ಳ ಸರ್ಪಗಳು, ಏಳು ಹೆಡೆಯುಳ್ಳ ಸರ್ಪಗಳು ಇಲಿಗಳನ್ನು ಹಿಡಿಯುವಂತೆ ಮೇಲೆ ಬಿದ್ದು ಬಂದು ಇವರನ್ನು ಕಚ್ಚುವವು. ಈ ಲೋಕದಲ್ಲಿ ಯಾರು ಕುಂಟರು, ಕುರುಡರು, ಎಳೆ ಮಕ್ಕಳು ಮೊದಲ ಮುಂತಾದ ಬಲಹೀನ ಪ್ರಾಣಿಗಳನ್ನು ಹಳ್ಳ, ಪೊದೆ, ಗೂಡು ಮುಂತಾದವುಗಳಲ್ಲಿ ನಿರ್ಬಂಧಿಸಿ ಇಡುವರು, ಅವರನ್ನು ಯಮಭಟರು ಅವಟ ನಿರೋಧವೆಂಬ ನರಕದ ಹಳ್ಳದಲ್ಲಿ ನೂಕಿ ವಿಷಾಗ್ನಿಯಿಂದಲೂ ವಿಷದ ಹೊಗೆಯಿಂದಲೂ ಅದರ ಬಾಗಿಲನ್ನು ತಡೆದು ಹೊರಕ್ಕೆ ಬಾರದಂತೆ ಮಾಡುವರು. ಇಲ್ಲಿ ಯಾವನು ಅಪರಿಚಿತರಾಗಿ ಮನೆಗೆ ಬಂದ ಅತಿಥಿಗಳನ್ನಾಗಲಿ ಪರಿ ಅಪರಿಚಿತರಾಗಿ ಬಂದ ಅಭ್ಯಾಗತರನ್ನಾಗಲಿ ಸಂತೋಷದಿಂದ ಆದರಿಸದೆ ಕೋಪದಿಂದ ಉರಿಯುವ ಕಣ್ಣುಗಳಿಂದ ದುರದುರನೆ ನೋಡುವನು, ಅವನು ಸತ್ತ ಮೇಲೆ ಪರಲೋಕದಲ್ಲಿ ಅಕ್ಷಿಪರ್ಯಾವರ್ತನವೆಂಬ ನರಕದಲ್ಲಿ ಬೀಳುವನು. ಅಲ್ಲಿ ಕಾಗೆ, ಹದ್ದು ಮೊದಲಾದ ಬಲಿ ಜಂತುಗಳು ತಮ್ಮ ತೀಕ್ಷ್ಣವಾದ ಕೊಕ್ಕುಗಳಿಂದ ಅವನ ಕಣ್ಣುಗಳನ್ನು ಕೀಳುವವು. ಈ ಲೋಕದಲ್ಲಿ ಯಾವನು ತನ್ನಲ್ಲಿರುವ ಅಲ್ಪ ಸ್ವಲ್ಪ ಹಣದ ಹೆಮ್ಮೆಯಿಂದ ತಾನೇ ಮೇಲೆಂದು ತಿಳಿದು ಗುರು ಹಿರಿಯರನ್ನು ಲಕ್ಷ್ಯ ಮಾಡದೆ ಎಲ್ಲರಲ್ಲಿಯೂ ಸಂದೇಹ ಬುದ್ಧಿಯುಳ್ಳವನಾಗಿ ಅನವರತವು ಆ ಹಣದ ಚಿಂತೆಯಿಂದಲೇ ಕೊರಗಿ ಕೃಶನಾಗುತ್ತಾ ಪಿಶಾಚದಂತೆ ಆ ಹಣವನ್ನು ಕಾಯುತ್ತಿರುವನು. ಅವನು ಹಿಂದೆ ತಾನು ಆ ಹಣವನ್ನು ಸಂಪಾದಿಸುವುದಕ್ಕಾಗಿಯೂ ಅದನ್ನು ವೃದ್ಧಿಪಡಿಸುವುದಕ್ಕಾಗಿಯೂ ಆಗಾಗ ಮಾಡಿದ ಪಾಪಗಳೆಲ್ಲವನ್ನು ಮೂಟೆ ಕಟ್ಟಿ ಹೊತ್ತುಕೊಂಡು ಪರಲೋಕದಲ್ಲಿ ಸೂಚಿ ಮುಖವೆಂಬ ನರಕದಲ್ಲಿ ಬೀಳುವನು. ಅಲ್ಲಿ ಯಮಭಟರು ಬಟ್ಟೆಯನ್ನು ಹೊಲಿಯುವಂತೆ ಪಾಪ ಸ್ವರೂಪನಾದ ಇವನ ದೇಹವನ್ನು ಸೂಜಿಯಿಂದ ಚುಚ್ಚಿ ದಾರವನ್ನೆಳೆಯುವರು. ಈ ವಿಧವಾದ ಅನೇಕ ಯಾತನಾ ಸ್ಥಳಗಳು ಆ ಯಮ ಪಟ್ಟಣದಲ್ಲಿ ಲಕ್ಷೋಪಲಕ್ಷವಾಗಿರುವವು. ಈ ನರಕಗಳಲ್ಲಿ ಮೇಲೆ ಹೇಳಿದ ಪಾಪಿಷ್ಠರಂತೆ ಇನ್ನೂ ಬೇರೆ ಬೇರೆ ಪಾಪ ಮಾಡಿದವರಿಗೆ ಅವರವರ ಪಾಪಕ್ಕೆ ತಕ್ಕ ಶಿಕ್ಷೆಗಳನ್ನು ಹೊಂದುವುದಕ್ಕಾಗಿ ಬೇರೆ ಬೇರೆ ಯಾತನಾ ಸ್ಥಳಗಳುಂಟು. ಇದರಂತೆಯೇ ಪುಣ್ಯಕರ್ಮಗಳನ್ನು ನಡೆ ನಡೆಸಿದವರು ಸ್ವರ್ಗಾದಿ ಲೋಕಗಳಲ್ಲಿ ಪ್ರವೇಶಿಸಿ ಪುಣ್ಯ ಫಲಗಳಾದ ಸುಖಗಳನ್ನು ಅನುಭವಿಸುವರು. ಈ ಮೇಲೆ ಹೇಳಿದ ಎರಡು ಬಗೆಯವರು ಆಯಾ ಲೋಕಗಳಲ್ಲಿ ಅನುಭವಿಸಿ ಮಿಕ್ಕ ಪುಣ್ಯ ಪಾಪ ಶೇಷವನ್ನು ಕಳೆಯುವುದಕ್ಕಾಗಿ ಈ ಭೂಲೋಕದಲ್ಲಿ ತಿರುಗಿ ಜನ್ಮವನ್ನೆತ್ತುವರು. ಇದೇ ಪ್ರವೃತ್ತಿ ಧರ್ಮಗಳನ್ನು ನಡೆಸಿದವರು ಸುತ್ತತಕ್ಕ ಗತಿಗಳು. ನಿವೃತ್ತಿ ಧರ್ಮವನ್ನು ಹಿಡಿದವರಿಗೆ ಪುನರ್ಜನ್ಮವಿಲ್ಲದ ಮುಕ್ತಿಯು ಲಭಿಸುವುದು. ಇದನ್ನು ಮೊದಲೇ ತಿಳಿಸಿರುವೆನಷ್ಟೇ. ರಾಜೇಂದ್ರ, ಬ್ರಹ್ಮಾಂಡ ಕೋಶವೆಲ್ಲವೂ ಇಷ್ಟೇ. ಮೂರು ಲೋಕಗಳನ್ನು ಅಡಗಿಸಿಕೊಂಡಿರುವ ಈ ಬ್ರಹ್ಮಾಂಡ ಕೋಶವನ್ನೇ ಪುರಾಣಗಳಲ್ಲಿ ಹದಿನಾಲ್ಕು ಲೋಕಗಳಾಗಿ ವಿಭಾಗಿಸಿ ಹೇಳುವುದುಂಟು. ಆದರೆ ಈ ಭೂಮಿಯನ್ನು ಇದರ ಕೆಳಗಿರುವ ಅತಲಾದಿ ಲೋಕಗಳನ್ನು ಸೇರಿಸಿ ಭೂಲೋಕವೆಂದು, ಮೇಲಿರುವ ಮಹರ್ಲೋಕಾದಿಗಳೆಲ್ಲವನ್ನೂ ಸೇರಿಸಿ ದ್ಯುಲೋಕವೆಂದು, ಇದರ ನಡುವೆ ಇರುವುದನ್ನು ಅಂತರಿಕ್ಷ ಲೋಕವೆಂದು ವಿಭಾಗಿಸಿ ಈ ಅಂಡಕೋಶವು ಮೂರು ಲೋಕಗಳಿಂದ ಅಡಗಿರುವುದಾಗಿ ಇಲ್ಲಿ ನಾನು ವಿವರಿಸಿರುವೆನು. ಇದರಲ್ಲಿರುವ ಒಳಭೇದಗಳನ್ನು ತೋರಿಸುವುದಕ್ಕಾಗಿಯೇ ಪುರಾಣಾಂತರಗಳಲ್ಲಿ ಅಂಡಕೋಶವು ಹದಿನಾಲ್ಕು ಲೋಕಗಳುಳ್ಳದ್ದಾಗಿ ನಿರೂಪಿಸಲ್ಪಟ್ಟಿರುವುದು. ಪರಮ ಪುರುಷನಾದ ಶ್ರೀಮನ್ನಾರಾಯಣನಿಗೆ ಸ್ಥೂಲ ಮತ್ತು ಸೂಕ್ಷ್ಮಗಳೆಂಬ ಎರಡು ರೂಪಗಳು ಉಂಟೆಂದು ಹೇಳಿದ್ದೆನಲ್ಲವೇ? ಈ ಬ್ರಹ್ಮಾಂಡವೇ ಭಗವಂತನ ಸ್ಥೂಲ ರೂಪವೆಂದು ತಿಳಿ. ಏಕೆಂದರೆ ಆ ಭಗವಂತನು ತನಗೆ ಶರೀರವಾದ ಪ್ರಕೃತಿಯಲ್ಲಿರುವ ಸತ್ವಾದಿ ಗುಣಗಳನ್ನು ಹೆಚ್ಚಿಸಿ ತೋರಿಸಿದಾಗ ಈ ಪ್ರಪಂಚ ಸ್ವರೂಪದಿಂದ ಕಾಣಿಸಿಕೊಳ್ಳುವನು. ಆದುದರಿಂದ ಆ ಭಗವಂತನ ಸ್ಥೂಲ ರೂಪವನ್ನೇ ಈಗ ನಿನಗೆ ವಿವರಿಸಿದಂತಾಯಿತು.
ಭಗವಂತನ ಸ್ಥೂಲ ರೂಪವನ್ನು ತಿಳಿಸತಕ್ಕ ಈ ಗ್ರಂಥವನ್ನು ಯಾವನು ಆದರಿಸಿ ಕೇಳುವನು, ಯಾವನು ಮತ್ತೊಬ್ಬರಿಗೆ ಹೇಳುವನು, ಯಾವನು ಇದನ್ನು ಪಠಿಸುವನು, ಅವನು ವೇದಾಂತಗಳಿಂದ ಪ್ರತಿಪಾದಿತವಾಗಿಯೂ ಸರ್ವವ್ಯಾಪಿಯಾಗಿಯೂ ದಿವ್ಯ ಮಂಗಳ ವಿಗ್ರಹ ವಿಶಿಷ್ಟವಾಗಿಯೂ ಅತ್ಯಂತ ಸೂಕ್ಷ್ಮವಾಗಿಯೂ ಇರುವ ಆ ಭಗವಂತನ ದಿವ್ಯಾತ್ಮ ಸ್ವರೂಪವೆಂಬ ಸೂಕ್ಷ್ಮ ರೂಪವನ್ನು ತಿಳಿಯಬಲ್ಲನು. ಏಕೆಂದರೆ ಮೊದಲು ಸ್ಥೂಲ ರೂಪವನ್ನು ಚೆನ್ನಾಗಿ ತಿಳಿದುಕೊಂಡರೆ ಅದು ಸೂಕ್ಷ್ಮ ರೂಪವನ್ನು ತಿಳಿಯುವುದಕ್ಕೆ ಸಾಧನವಾಗುವುದು. ಆದುದರಿಂದ ಭಗವಂತನ ಸ್ಥೂಲ ಸೂಕ್ಷ್ಮ ರೂಪಗಳೆರಡನ್ನು ಗುರುಮುಖವಾಗಿ ಕೇಳಿ ಮೊದಲು ಸ್ಥೂಲ ರೂಪವನ್ನು ಮನಸ್ಸಿನಲ್ಲಿ ಧಾರಣ ಮಾಡಿಕೊಂಡು ಅದರಿಂದ ಆಚೆಗೆ ಮೆಲ್ಲ ಮೆಲ್ಲಗೆ ಆ ಮನಸ್ಸನ್ನು ದಿವ್ಯಾತ್ಮ ಸ್ವರೂಪವೆಂಬ ಸೂಕ್ಷ್ಮ ರೂಪದಲ್ಲಿ ನೆಲೆಗೊಳಿಸಬಹುದು. ರಾಜೇಂದ್ರ, ಇದುವರೆಗೆ ಹೇಳಿದ ವಿಷಯಗಳಿಂದ ಭೂಮಿ, ಅದರೊಳಗಿನ ದ್ವೀಪಗಳು, ಅದರಲ್ಲಿರುವ ವರ್ಷ ವಿಭಾಗಗಳು, ಪರ್ವತ, ನದಿ ನದಗಳು, ಅಂತರಿಕ್ಷ, ಸಮುದ್ರಗಳು, ಪಾತಾಳಾದಿ ವಿವರಗಳು, ದಿಕ್ಕುಗಳು, ನರಕಗಳು, ನಕ್ಷತ್ರಗಳು ಮೊದಲಾದ ವಿಭಾಗಗಳಿಂದ ಸಮಸ್ತ ಜೀವರಾಶಿಗಳಿಗೂ ನೆಲೆಯಾದ ಮತ್ತು ಆಶ್ಚರ್ಯಕರವಾದ ಆ ಭಗವಂತನ ಸ್ಥೂಲ ರೂಪವನ್ನು ವಿವರಿಸಿದಂತಾಯಿತು ಎಂದು ಶುಕಮುನಿಯು ಪರೀಕ್ಷಿತ್ತಿಗೆ ಹೇಳಿದುದಾಗಿ ಸೂತ ಪುರಾಣಿಕನು ಶೌನಕಾದಿಗಳಿಗೆ ತಿಳಿಸಿದನು. ಇದು ಇಪ್ಪತ್ತ ಆರನೆಯ ಅಧ್ಯಾಯವು. ಇದರೊಂದಿಗೆ ಪಂಚಮ ಸ್ಕಂಧವು ಸಮಾಪ್ತವು. ಶುಭಮಸ್ತು. ಶ್ರೀಕೃಷ್ಣಾರ್ಪಣಮಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.